Everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಚಾನಲಲ್ಲಿ ಒಂದು ಡಿಫ್ರೆಂಟ್ ಆದ ವಿಡಿಯೋ. ಏನಪ್ಪ ಅಂದರೆ, ನಿಮ್ಮ ಉತ್ತರಕ್ಕೆ ನನ್ನ ಉತ್ತರ ಅಂತ. ಏನು ಗೊತ್ತಾ, ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಹಾಕಿದ್ದೆ ಕಾಗೆಗಳ ಬಗ್ಗೆ, ನೆನಪಿರ್ಬೋದು ನಿಮಗೆಲ್ಲ. ನಾನು ಒಂದು ಕಡೆ ಅನ್ನ ಹಾಕಿದ್ದೆ, ಕಾಗೆಗಳು ತುಂಬ ಬಂದವು. ಅನ್ನವನ್ನು ನೋಡಿ ಎಷ್ಟು ಬಂದವು ಅಂದರೆ ಮರದ ತುಂಬ ಕಾಗೆಗಳು ಬಂದಿದ್ದವು. ಆದರೆ ಯಾವುದೇ ಒಂದು ಕಾಗೆ ಕೂಡ ಕೆಳಗೆ ಬಂದು ಅನ್ನವನ್ನು ಮುಟ್ಟಲೇ ಇಲ್ಲ, ತಿನ್ನಲೂ ಇಲ್ಲ. ಯಾಕಿರ್ಬೋದು ಅಂತ ನಾನು ನಿಮಗೆ ಕ್ವಶನ್ ಹಾಕಿದ್ದೆ. ಹಾಗೆ ಅದನ್ನು ಕೂಡ ಹೇಳಿದ್ದೆ, ಯಾರೆಲ್ಲ ಆನ್ಸರ್ ಕೊಡ್ತೀರಾ, ಸರಿಯಾದ ಆನ್ಸರ್ ಯಾರು ಕೊಡ್ತೀರಾ ಅವರ ಹೆಸರನ್ನು ಹೇಳ್ತೇನೆ ಅಂತ ಕೂಡ ಹೇಳಿದ್ದೆ. ಹಾಗೆ ಇವತ್ತು ನಾನು ಅದಕ್ಕೆ ಉತ್ತರ ಹೇಳ್ತಾ ಇದ್ದೇನೆ ಮತ್ತು ಯಾರು ಸರಿಯಾದ ಉತ್ತರ ಕೊಟ್ಟಿದ್ದೀರಾ ಅದನ್ನು ಕೂಡ ಹೇಳ್ತೇನೆ, ಓಕೆನಾ? ಹಾಗೆ ಕೆಲವರು ಉತ್ತರ ಕೊಟ್ಟಿದ್ದನ್ನು ಒನ್ ಬೈ ಒನ್ ಹೇಳ್ತಾ ಹೋಗ್ತೇನೆ. ಫಸ್ಟ್ ನಾನು ಹೇಳೋದು ರಘು ಕೋಡಿಪಾಡಿಯವರು ಆನ್ಸರ್ ಕೊಟ್ಟಿದ್ದಾರೆ, ಸ್ಕ್ರೀನಲ್ಲಿ ತೋರಿಸ್ತೇನೆ ನೋಡಿ. ಹಾಗೆ ರಘು ಅವರು ಹೇಳಿದಂಗೆ ನಾನು ಒಂದೇ ಕಡೆ ಅನ್ನ ಇಡಲಿಲ್ಲ, ಒಂದೇ ಕಡೆ ಅನ್ನ ಇಟ್ಟರೆ ಕಾಗೆ ತಿನ್ನತ್ತೆ, ಆದರೆ ನಾನು ಅನ್ನವನ್ನು ಬಿಸಾಡಿದೆ. ನೋಡಿ ರಘು ಅವರೇ, ಆ್ಯಕ್ಚುಲಿ ಯಾವುದೇ ಪ್ರಾಣಿ ಆಗಲಿ ಪಕ್ಷಿಗಳಾಗಲಿ ಆಹಾರವನ್ನು ಬಿಸಾಕಲಿ ಅಥವಾ ಕಂಪೌಂಡ್ ಮೇಲೆ ಇಡಲಿ ಅಥವಾ ಯಾವುದೇ ರೀತಿಯಿಂದ ಪ್ಲೇಟಲ್ಲೂ ಕೂಡ ಹಾಕಿಡಲಿ, ಏನೇ ಆಗಲಿ ಮನೆಯಿಂದ ಹೀಗೆ ನಿಂತು ಬಿಸಾಡಿದರೂ ಕೂಡ ತಿಂದೇ ತಿಂತವೆ. ಯಾಕಂದರೆ ಅವುಗಳಿಗೆ ಹಸಿವಾಗಿರುತ್ತೆ ಅಲ್ವಾ? ನೀವು ನೋಡೇ ಇರ್ತೀರ, ಹೇಗೆ ಇಟ್ಟರೂ ಕೂಡ ಪಕ್ಷಿಗಳು ಬಂದು ತಿಂತವೆ. ಕಾಗೆನೂ ಒಳಗೊಂಡು ಎಲ್ಲ ಪಕ್ಷಿಗಳು, ಪ್ರಾಣಿಗಳು, ಬೆಕ್ಕು ಯಾವುದೇ ಕೂಡ ಬಂದು ತಿಂತವೆ ಅಲ್ವಾ? ಹಾಗೆ ಅದರ ಜೊತೆ ಇನ್ನೊಂದು ಬರೆದಿದ್ದೀರಾ, ಹಿರಿಯರಿಗೆ ಕೊಡುವಂಗೆ ನಾನು ಕೊಡಬೇಕಿತ್ತು ಕಾಗೆಗೆ, ಹಾಗಾಗಿ ತಿನ್ನಲಿಲ್ಲ ಅಂತ. ಒಂದು ಅರ್ಥದಲ್ಲಿ ಹೌದು, ಆದರೆ ಇನ್ನೊಂದು ರೀತಿಯಲ್ಲಿ ವಿಚಾರ ಮಾಡೋಣ. ಹೌದು, ಯಾಕಂದರೆ ಮೊದಲಿಂದ ಒಂದು ನಂಬಿಕೆ ಬೆಳೆದು ಬಂದಿದೆ. ಏನಪ್ಪ ಅಂದರೆ ಹಿರಿಯರು ಕಾಗೆಗಳ ರೂಪದಲ್ಲಿ ಬಂದು ಆಹಾರವನ್ನು ಸೇವನೆ ಮಾಡ್ತಾರೆ ಅಂತ. ಹಾಗಾಗಿ ಹಿರಿಯರ ದಿನಗಳಲ್ಲಿ ಹಿರಿಯರ ಒಂದು ನೆನೆಸಿಕೊಂಡು ಕಾಗೆಗೆ ಒಂದು ಆಹಾರವನ್ನು ಅರ್ಪಣೆ ಮಾಡುವಂಥದ್ದು, ಅದೊಂದು ಶಾಸ್ತ್ರೋಕ್ತವಾಗಿ ಇಡುವಂಥದ್ದು. ಹೇಗೆ ಇಡಬೇಕೋ ಹಾಗೆ ಇಡ್ತಾರೆ, ಬಿಸಾಕಲ್ಲ. ಹೌದು. ಮತ್ತು ಕೆಲವೊಂದು ಪೂಜೆ ಪುನಸ್ಕಾರಗಳಲ್ಲಿ, ದೋಷ ಪರಿಹಾರಗಳಲ್ಲಿ ಹಾಗೆ ಕಾಗೆಗೆ ಒಂದು ಅರ್ಪಣೆ ಮಾಡುವಂಥ ಪದ್ಧತಿ ನಡ್ಕೊಂಡು ಬಂದಿದೆ, ಇಲ್ಲ ಅಂತಲ್ಲ. ಆದರೆ ಅದೇ ಹಿರಿಯರ ದಿನಗಳಲ್ಲಿ ಕೆಲವೊಂದು ಸಲ ಪೂಜೆ ಪುನಸ್ಕಾರಗಳಲ್ಲಿ ಅಥವಾ ಶ್ರಾದ್ದ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಎಷ್ಟೊತ್ತು ಕಾದರೂ ಕೂಡ ಕಾಗೆ ಬರದೇ ಇರೋದು ಒಂದು ಉಂಟು ಅಲ್ವಾ? ನೀವೇ ನೋಡಿರ್ತೀರ, ಕಾದು ಕಾದು ಸುಸ್ತಾಗಿ ಹೋಗ್ತಾರೆ ಕೆಲವರು. ಯಾಕಂದರೆ ಕಾಗೆ ಮುಟ್ಟಿದ ಮೇಲೆ ಮುಂದಿನ ಕಾರ್ಯಕ್ರಮಗಳನ್ನು ನಡೆಸುವಂಥದ್ದು. ಆದರೆ ಕಾಗೆ ಒಂದು ಗಂಟೆ ಕಳೆದರೂ ಕೂಡ ಬರೋದಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತವೆ ಬಿಟ್ಟರೆ ಬಂದು ಆಹಾರವನ್ನು ಮುಟ್ಟಲ್ಲ ಅಲ್ವಾ? ಹಾಗೆ ನಾನು ಕೂಡ ನೋಡಿದ್ದೇನೆ, ನಮ್ಮ ಅಜ್ಜಿ ತಾತಂದಿರ ಶ್ರಾದ್ದಗಳನ್ನು ನಡೆಸುವಾಗ ಕಾಗೆ ಬರದೇ ಇದ್ದ ದಿನಗಳೂ ಇದೆ. ಹಾಗಾಗಿ ಇದು ಕೂಡ ತಪ್ಪು. ಹಾಗಾಗಿ ರಘು ಅವರೇ, ಒಂದೊಂದು ಸಲ ಹಿರಿಯರಿಗೆ ಕೊಡುವಂಗೆ ಇಟ್ಟರೂ ಬರುತ್ತೆ, ಬರದೇ ಇರೋದು ಕೂಡ ಉಂಟು. ಹಾಗಾಗಿ ನಿಮ್ಮ ಉತ್ತರ ಎರಡೂ ಉತ್ತರ ತಪ್ಪು. ಲಕ್ಷ್ಮೀ ಭಟ್ ಅವರು ಬರ್ತಿದ್ದಾರೆ, ಏನಂತ ಸ್ಕ್ರೀನಲ್ಲಿ ತೋರಿಸ್ತೇನೆ. ಅವ್ರು ಹೇಳೋ ಹಾಗೆ ಹೆಚ್ಚಿನ ಅಂಶ ಯಾವ್ದಾದ್ರು ಕಾಗೆಗೆ ಪೆಟ್ಟಾಗಿ ಕೆಳಗೆ ಬಿದ್ದಿರ್ಬೋದು, ಹಾಗಾಗಿ ಆಹಾರವನ್ನು ತಿನ್ನದೇ ಇರ್ಬೋದು ಅಂತ. ಅದು ಕೂಡ ತಪ್ಪು ಲಕ್ಷ್ಮಿ ಅವರೇ. ಯಾಕಂದರೆ ಅಲ್ಲಿ ಯಾವ ಕಾಗೆಗೂ ಪೆಟ್ಟಾಗಿರಲಿಲ್ಲ. ನಾನು ಆಹಾರ ಹಾಕಿದ ಕೂಡಲೇ ಒಂದು ಕಾಗೆ ಬಂತು, ಅದನ್ನು ಒಂದು ಸ್ವಲ್ಪ ತಿಂತು, ಪುನಃ ಹೋಗಿ ಬೇರೆ ಕಾಗೆಗಳನ್ನೆಲ್ಲ ಕರೆದದ್ದು ಹೌದು, ಎಲ್ಲ ಕಾಗೆಗಳು ಬಂದದ್ದು ಹೌದು. ಮತ್ತು ತುಂಬಾ ಕಾಗೆಗಳು ಬಂದು ನಾನು ತೋರಿಸಿದ್ದೇನೆ. ಆದರೆ ಅಲ್ಲಿ ಕೆಳಗೆಲ್ಲೂ ಒಂದೇ ಒಂದು ಕಾಗೆಗೂ ಕೂಡ ಪೆಟ್ಟಾಗಿರಲಿಲ್ಲ. ಪೆಟ್ಟಾಗಿ ಕಾಗೆಗಳು ಬಂದದ್ದಲ್ಲ, ಈ ಕಾಗೆ ಕರೆದ ಮೇಲೆ ಬಂದದ್ದು. ಅದನ್ನು ಡಿಟೇಲಾಗಿ ತೋರಿಸಿದ್ದೇನೆ ನಾನು. 1 ಗಂಟೆ ಅಲ್ಲೇ ಇದ್ದೆ ನಾನು ವಿಡಿಯೋ ಮಾಡಿಕೊಂಡು, ಹಾಗಾಗಿ ಡಿಟೇಲಾಗಿ ತೋರಿಸಿದ್ದೇನೆ. ಮತ್ತು ಅಲ್ಲೆಲ್ಲ ಸುತ್ತಮುತ್ತಲೂ ಕೂಡ ತೋರಿಸಿದ್ದೇನೆ, ಅಲ್ಲಿ ಯಾವ ಕಾಗೆಗೂ ಪೆಟ್ಟಾಗಿರಲಿಲ್ಲ. ಸೊ ಈ ಆನ್ಸರ್ ಕೂಡ ತಪ್ಪು. ಇನ್ನು ರಕ್ಷಾ ಚಾನಲ್ ಅವರು ಹೇಳಿದ್ದಾರೆ, ಯಾವುದೋ ಕಾಗೆಗೆ ಪೆಟ್ಟು ಬಿದ್ದು ಕೆಳಗೆ ಬಿದ್ದರೆ ಹೀಗೆ ಕಾಗೆಗಳೆಲ್ಲ ಸೇರ್ಕೊಂಡು ಬಿಟ್ಟಿರತ್ತೆ ಅಂತ. ಸೇಮ್ ಲಕ್ಷ್ಮೀ ಭಟ್ ಅವರು ಹೇಳಿದಂಗೆ ಇವರು ಕೂಡ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಆದರೆ ನಾನು ಲಕ್ಷ್ಮೀ ಭಟ್ ಅವರಿಗೆ ಉತ್ತರ ಕೊಟ್ಟಿದ್ದೇನೆ, ರಕ್ಷಾ ಅವರಿಗೂ ಸೇಮ್ ಆನ್ಸರ್, ಯಾವುದೇ ಕಾಗೆಗೆ ಪೆಟ್ಟಾಗಿರಲಿಲ್ಲ, ಯಾವುದೇ ಕಾಗೆ ಕೂಡ ಬಿದ್ದಿರಲಿಲ್ಲ. ಹಾಗೆ ನಿಮ್ಮ ಆನ್ಸರ್ ಕೂಡ ತಪ್ಪು. ಆದ್ಯಾಸ್ ಕ್ರಿಯೇಷನ್ ಅವ್ರು ಹೇಳಿದರು ತಿನ್ನೋಕ್ಕೆ ಇಷ್ಟ ಇರಲಿಲ್ಲ ಕಾಣುತ್ತೆ, ಅದಕ್ಕೆ ತಿನ್ನಲಿಲ್ಲ ಅಂತ. ಅದು ಗೊತ್ತಿಲ್ಲ ಇವರೇ. ಅದಕ್ಕೆ ಆನ್ಸರ್ ಈಗ ನಾನು ನೆಕ್ಸ್ಟ್ ಕೊಡ್ತೇನೆ ಲಾಸ್ಟಲ್ಲಿ, ಎಂಡಲ್ಲಿ. ಜಗ್ಗು ಬ್ಲಾಗ್ಸ್ ಅವರು ಬರೆದಿದ್ದಾರೆ, ನನ್ನನ್ನು ನೋಡಿ ಕಾಗೆ ಬರಲಿಲ್ಲ ಅಂತ, ಯಾಕಂದರೆ ಜನರು ಇದ್ದರೆ ಕಾಗೆ ಬರಲ್ಲ ಅಂತ ಅವರು ಬರೆದಿದ್ದಾರೆ. 50% ಈ ಆನ್ಸರ್ ಸರಿ ಇದೆ, ಆದರೆ ಪೂರ್ತಿಯಾಗಿ ಸರಿಯಲ್ಲ. ಯಾಕೆ ಅಂತ ಎಂಡಲ್ಲಿ ಹೇಳ್ತೇನೆ. ಅದೇನೋ ID ಇದೆ, ಸರ್ಪ್ರೈಸರ್ ಜಿರಾಫೀಸ್ ಏನೋ ಇದೆ. ಹಾಗೆ ಅವ್ರು ಬರೆದಿದ್ದಾರೆ, ಫ್ರೈಡೇ ಮಾತ್ರ ಚಿಕನ್ ಬಿರಿಯಾನಿ ತಿನ್ನತ್ತೆ, ಇಲ್ಲಾಂದರೆ ತಿನ್ನಲ್ಲ ಅಂತ. ಆ್ಯಕ್ಚುಲಿ ಇದಂತೂ ಪೂರ್ತಿ ತಪ್ಪು ಆನ್ಸರು, ತಮಾಷೆಗೆ ಬರೆದಿದ್ದಾರೆ. ಹಾಗೆಯೇ ದೇವಕಿ ಪ್ರಪಂಚ ಅನ್ನೋರು ಆನ್ಸರ್ ಬರೆದಿದ್ದಾರೆ, ಅಲ್ಲಿ ಬೇರೆ ಪ್ರಾಣಿ ಇದ್ದರೆ, ಬೆಕ್ಕು ಎಲ್ಲ ಇದ್ದರೆ ಬರಲ್ಲ ಅಂತ. ಅಲ್ಲಿ ಯಾವ ಪ್ರಾಣಿ ಕೂಡ ಇರಲಿಲ್ಲ, ನಾನು ತೋರಿಸಿದ್ದೇನೆ, ಯಾವುದೇ ಬೆಕ್ಕು ನಾಯಿ ಏನೂ ಇರಲಿಲ್ಲ. ಹಾಗಾಗಿ ನಿಮ್ಮ ಆನ್ಸರ್ ಕೂಡ ತಪ್ಪು. ಹಾಗೆ ವೈವಿಧ್ಯ ಚಾನಲ್ ಅವರು ಉತ್ತರ ಕೊಡ್ತಾರೆ, ನೀವು ಇದ್ದಿದ್ದರಿಂದ ಕಾಗೆ ತಿನ್ನಲಿಲ್ಲ, ಯಾರೂ ಇಲ್ಲದಿದ್ದರೆ ತಿಂದು ಹೋಗ್ತಿದ್ವು ಅಂತ. ಮತ್ತು ಬೆಕ್ಕು ನಾಯಿ ಏನಾದ್ರು ಇದ್ದಿರ್ಬೋದು ಅಂತ. ಒಂದು ಅರ್ಥದಲ್ಲಿ ಅರ್ಧ ಉತ್ತರ ಸ್ವಲ್ಪ ಸ್ವಲ್ಪ ಸರಿ, ಆದರೆ ಪೂರ್ತಿ ಸರಿಯಲ್ಲ. ಹಾಗೆ ಬೆಕ್ಕು ನಾಯಿ ಅಂತೂ ಇರಲೇ ಇಲ್ಲ, ನಾನು ಆಲ್ರೆಡಿ ಹೇಳಿದ್ದೇನೆ. ಕಾಗೆಗೆ ಪೆಟ್ಟಾಗಿರಲಿಲ್ಲ, ಯಾವುದೇ ಬೆಕ್ಕು ನಾಯಿ ಏನೂ ಕೂಡ ಇರಲಿಲ್ಲ, ಖಾಲಿ ಇತ್ತು. ನಾನು ವಿಡಿಯೋ ಮಾಡಿ ತೋರಿಸಿದ್ದೇನೆ ನಿಮಗೆ. ಹಾಗಾಗಿ ಇವರ ಉತ್ತರ ಕೂಡ ತಪ್ಪು. ಹಾಗೆ ಪ್ರಭಾಕರ ಹೆಗಡೆಯವರು ಉತ್ತರ ಕೊಟ್ಟರು, ನೀವು ಅಲ್ಲೇ ಇದ್ದದ್ರಿಂದ ಅದು ಕಾಗೆ ತಿನ್ನಲಿಲ್ಲ, ಯಾರೂ ಇಲ್ಲದಿದ್ದರೆ ತಿಂದು ಹೋಗ್ತಾ ಇದ್ವು, ಅವರುಗಳಿಗೆ ಧೈರ್ಯ ಇರಲ್ಲ ಯಾರು ಇದ್ದರೆ ಅಂತ. ಹಾಗೆ ಇದೊಂದು ಸ್ವಲ್ಪ ಅರ್ಧ ಉತ್ತರ ಸರಿ, ಆದರೆ ಪೂರ್ತಿಯಾಗಿ ಸರಿಯಾದ ಉತ್ತರ ಅಲ್ಲ. ಆನ್ಸರನ್ನು ಕೊಟ್ಟಿದ್ದಾರೆ ಕೆಲವರು, ಇನ್ನು ಕೆಲವರು ಆನ್ಸರನ್ನು ಕೊಡಲಿಲ್ಲ. ಹಾಗೆ ನಮ್ಮ ಪುಟ್ಟ ಕುಟುಂಬ ಆ ಚಾನಲ್ ಅವರು ಅಪ್ರಿಷಿಯೇಟ್ ಮಾಡಿದ್ದಾರೆ, ಹೀಗೆ ಪಕ್ಷಿಗಳಿಗೆಲ್ಲ ಅನ್ನ ಹಾಕಬೇಕು ಅಂತ. ಆದರೆ ಆನ್ಸರ್ ಮಾಡಿಲ್ಲ ಅವರು. ಮಲ್ಲಿಕಾ ಶೆಟ್ಟಿ ಅವರು ನೈಸ್ ಶೇರಿಂಗ್ ಅಂತ ಹಾಕಿದ್ದಾರೆ. ಹಾಗೆಯೇ ಅನಾಹ್ ಮೇಹರ್ ಅನ್ನುವರು ಸ್ಮೈಲ್ ಕೊಟ್ಟಿದ್ದಾರೆ ಅವರು. ಹಾಗೆ ಶೋಭಾ ದೇವ್ ಆರ್ಕ್ ಚಾನಲ್ ಅವರು ಸೂಪರ್ ಅಂತ ಹಾರ್ಟ್ ಕೊಟ್ಟಿದ್ದಾರೆ. ಪ್ರೀವಿ ವ್ಲಾಗ್ ಅವರು ಸ್ಮೈಲ್ ಕೊಟ್ಟಿದ್ದಾರೆ. ಹಾಗೆ ಇವತ್ತು ಯಾರೆಲ್ಲ ಆನ್ಸರ್ ಕೊಟ್ಟಿದ್ದಾರೆ ಆ ವಿಡಿಯೋಕ್ಕೆ ಎಲ್ಲವನ್ನು ಓದಿ ಹೇಳಿದ್ದೇನೆ, ತೋರಿಸಿದ್ದೇನೆ, ಮತ್ತು ಯಾವುದು ಸರಿ ತಪ್ಪು ಕೂಡ ಹೇಳಿದ್ದೇನೆ. ಇನ್ನು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳೋಕ್ಕೆ ಹೋದರೆ ವಿಡಿಯೋ ತುಂಬ ಲೆಂತಿ ಆಗೋಗುತ್ತೆ. ಯಾಕಂದರೆ ಬರೀ ಉತ್ತರ ಒಂದೇ ಅಲ್ಲ, ಕೆಲವೊಂದು ಮಾತುಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕ್ಕಿದೆ. ಈ ಕಾಗೆಯ ವಿಡಿಯೋದ ಮೂಲಕ ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳೋಕ್ಕಿದೆ, ಇಂಪಾರ್ಟೆಂಟ್ ಮೆಸೇಜ್ ಹೇಳೋಕ್ಕಿದೆ. ಹಾಗಾಗಿ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಖಂಡಿತ ಸಿಗ್ತೇನೆ, ಖಂಡಿತ ನಿಮ್ಮೊಟ್ಟಿಗೆ ಕೆಲವೊಂದು ವಿಷಯ ಮಾತಾಡ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ, ಖುಷಿ ಖುಷಿಯಾಗಿರಿ, ಒಳ್ಳೆಯದಾಗಲಿ ನಿಮಗೆಲ್ರಿಗೂ. Okay, bye bye.